ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿ ಶ್ರೀ ಶ್ರೀ ತಪೋನಿಧಿ ಸಾಂಬ ಶಿವೇಶ್ವರ 83ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಕರೆದಂಥ ಈ ಪತ್ರಿಕಾ ಗೋಷ್ಠಿಯಲ್ಲಿ ಇದ್ದಂಥ ಎಲ್ಲ ನನ್ನ ಪತ್ರಿಕಾ ಬಾಂಧವರಿಗೆ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯ ಶ್ರೀ ಶ್ರೀ ತಪೋನಿಧಿ ಸಾಂಬ ಶಿವಯೋಗಿ ಶಿವಾಚಾರ್ಯರು, ತ್ರಿಕಾಲಲಿಂಗ ಪೂಜಿತರು, ತ್ರಿವಿಧ ದಾಸೋಹಿ ಮೂರ್ತಿಗಳು, ಅನೇಕ ಭಾಷಾ ಪಂಡಿತರು, ಜಟ ಕುಂಕುಮ ಧಾರಿಗಳು, ರುದ್ರಾಕ್ಷಿ ಮಾಲಾ ವ್ರತರು, ಪೂಜೆ ಜಪ ತಪಸ್ಸಿನ ನಿಧಿಯಾಗಿದ್ದ ಇವರು ಲೋಕ ಕಲ್ಯಾಣಕ್ಕಾಗಿ ಭೂಮಿಯ ಮೇಲಿಗೆ ಬಂದ ಭಗವಂತರಿವರು. ಇವರು ಅನೇಕ ಸಾವಿರಾರು ಪುರಾಣ ಪವಾಡಗಳನ್ನು ಮಾಡಿ ಅನೇಕ ಒಂದು ದಿವ್ಯವಾದಂಥ ತಮ್ಮ ಒಂದು ಶಕ್ತಿಯ ಬಲದಿಂದ ಪ್ಲೇಗ ಬಂದಂಥ ಸಂದರ್ಭದಲ್ಲಿ ತೀರ್ಕೊಂಡಂಥ ಸಾಕಷ್ಟು ಜನರನ್ನು ಪುರಾಣದಲ್ಲಿ ಬರ್ತದ. ಒಂದು ಹಳ್ಳಿ ಒಂದು ಸೊಗಡಿನ ಭಾಷೆಯಲ್ಲಿ ಎಲ್ಲ ಭಕ್ತರು ಹೇಳುವ ರೀತಿಯಲ್ಲಿ 19 ಜನರನ್ನ ಏಕಕಾಲಕ್ಕೆ ಒಂದು ಜೀವಂತ ಮಾಡಿದಂಥ ಅವತಾರ ಪುರುಷರು. ಅವರ ಅದೇ ರೀತಿ ಇದು ಒಂದೇ ಪವಾಡಲ್ಲ, ಸಾಕಷ್ಟು ಪವಾಡಗಳನ್ನ ಮಾಡಿ ಭವತಾಪಗಳನ್ನ ನೀಗಿಸ್ದಕ್ಕಂಥ ಭಕ್ತರ ಒಂದು ಭವತಾಪಗಳನ್ನ ನೀಗಿರಿಸತಕ್ಕಂಥ ಸಾಕ್ಷಾತ್ ಶಿವನ ಅವತಾರಿ ಸಾಂಬ ಶಿವಾಚಾರ್ಯರು ಅವರ ಒಂದು ಭವ್ಯವಾದ ರಥೋತ್ಸವ ಕಾರ್ಯಕ್ರಮ ದಿನಾಂಕ 14ನೇ ತಾರೀಕು ನಡೀತಾ ಇದೆ. ಈಗ ಸುಮಾರು ದಿನಗಳಿಂದ ಮಹಾಪುರಾಣ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಒಂದು ನಮ್ಮ ಭಾಗದ ಹೆಸರಾಂತ ಕಲಾವಿದರು ಶಿವಲಿಂಗಯ್ಯ ಶಾಸ್ತ್ರಿಗಳ ಒಂದು ಮುಖಾಂತರ ಅವರ ಒಂದು ಪುರಾಣ ಚರಿತ್ರೆ ನಡೀತಾ ಇದೆ ಶ್ರೀಮಠದಲ್ಲಿ. ಅದೇ ರೀತಿ ಅವತ್ತಿನ ದಿವಸ ದಿನಾಂಕ 14ನೇ ತಾರೀಕು ನಂದಿಕೋಲ ಕಾರ್ಯಕ್ರಮ, ನಂದಿಕೋಲದ ಒಂದು ಪಲ್ಲಕ್ಕಿ ಮಹೋತ್ಸವ, ನಂದಿಕೋಲ ಕಾರ್ಯಕ್ರಮ ಸಕಲ ಎಲ್ಲ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಒಂದು ರಾಜ್ಯದಿಂದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಜರುಗ್ತಾರೆ, ಕಾರ್ಯಕ್ರಮ ಜರುಗ್ತದೆ. ಅವರೆಲ್ಲ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಭವ್ಯ ಶೋಭೆಯನ್ನು ತಂದು ಕೊಡ್ತಾರೆ. ಅದೇ ರೀತಿ ಮೊದಲನೇ ದ್ವಿತೀಯ ಸಾಂಬ ಶಿವಾಚಾರ್ಯರು ಮಹಾರಾಷ್ಟ್ರ ನಿಟ್ಟೂರಿನ ಗ್ರಾಮದಲ್ಲಿ ಜನಿಸಿ ಅವರು ಈ ಒಂದು VK Salagara, Samba Salagara ಅಂತಲೂ ಹೇಳ್ತಾರ. ಸಾಂಬ ಸಲಗರ ಗ್ರಾಮಕ್ಕೆ ಬಂದು ಪೀಠಾಧ್ಯಕ್ಷರಾಗಿ ಅವರು ಲಿಂಗೈಕ್ಯ ಆಗುವಂತ ವೇಳೆಯಲ್ಲಿ ಅವ್ರೇನ್ ಹೇಳಿದ್ರು, ಮುಂದೆ 60 ವರ್ಷಕ್ಕೆ ನಮ್ಮ ಇನ್ನೊಮ್ಮೆ ಹುಟ್ಟಿ ಬರ್ತೀನಿ, ಈಗ ಲೋಕ ಕಲ್ಯಾಣ ಮಾಡ್ತೀನಿ ಅವಾಗ ಬಂದು ಅಂತ ಹೇಳಿದ್ರು. ಅದೇ ರೀತಿ ಈಗ ದ್ವಿತೀಯ ಸಾಂಬ ಶಿವಾಚಾರ್ಯರು ಹುಟ್ಟು ಬಂದು ಈಗ ಅವರು ಲಿಂಗದಾಗ ಆದ ಒಂದು 60ನೇ ವರ್ಷಕ್ಕೆ ಇವರು ಬಂದು ಪೀಠಾಧ್ಯಕ್ಷರಾದರು. ಇವರು ಮೂಲತಃ ಜೇವರ್ಗಿ ತಾಲೂಕಿನ ಆಲೂರು ಗ್ರಾಮದಲ್ಲಿ ಜನಿಸಿ ಇವರು ಈಗ ಪ್ರಸ್ತುತ ಪೀಠಾಧ್ಯಕ್ಷರಾಗಿದ್ದಾರೆ. ಇವರು ಕೂಡ ಹಲವಾರು ಭಕ್ತರ ಒಂದು ಉದ್ಧಾರವನ್ನ ಮಾಡ್ಕೊಂತ ಬರ್ತಾ ಇದ್ದಾರೆ. ಭಕ್ತರನ್ನ ತಮ್ಮ ಮಕ್ಕಳಂತೆ ಇವರು ಎಲ್ಲ ಬಂದಂತ ಭಕ್ತರನ್ನ ಇವರು ಒಂದು ರೀತಿಲಿಂದ ಭಕ್ತರ ಸಂಗಟ ಒಡಗೂಡಿ ಅವರನ್ನ ಇಷ್ಟಾರ್ಥಗಳನ್ನ ಈಡೇರಿಸ್ತಾರೆ. ಅದೇ ರೀತಿ ಇವರ ಒಂದು ದಿವ್ಯ ಒಂದು ಶಕ್ತಿ, ದಿವ್ಯ ಒಂದು ಶಕ್ತಿಯಲ್ಲಿ ಇವರ ಒಂದು ದಿವ್ಯ ಒಂದು ಇದರಲ್ಲಿ ಆಶೀರ್ವಾದ ಪಡೆದಂತ ಭಕ್ತಾದಿಗಳು ಬಹಳಷ್ಟು ಜನ ಇವ್ರ ಬಗ್ಗೆ ಇವರು ಮಾಡಿದಂತ ಪವಾಡ ಬಗ್ಗೆ ಕೊಂಡಾಡ್ತಾರೆ.
ಕಮಲಾಪುರ ತಾಲೂಕ ಸುಕ್ಷೇತ್ರ ಸಲಗರ ಗ್ರಾಮದಲ್ಲಿ ಸಲಗರದ ಸಂಸ್ಥಾನದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸಾಂಬ ಶಿವಯೋಗೀಶ್ವರರ 83ನೇ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಜನವರಿ 3ರಿಂದ 13ರವರೆಗೂ ಸಾಂಬ ಶಿವಯೋಗೀಶ್ವರರ ಪರಮಪಾವನ ಪುರಾಣ ಕಾರ್ಯಕ್ರಮ. ತಪೋನಿಧಿಗಳಾಗಿರ್ತಕ್ಕಂಥ ಸಾಂಬ ಶಿವಯೋಗೀಶ್ವರರು ತ್ರಿಕಾಲ ಪೂಜಿತರು, ಅನುಷ್ಠಾನ ಮೂರ್ತಿಗಳು, ಅನೇಕ ಲೀಲೆಗಳನ್ನು ಮಾಡಿದ ಲೀಲಾಮೂರ್ತಿಗಳು, ಸರ್ವಧರ್ಮದ ಸಮನ್ವಯ ಮೂರ್ತಿಗಳಾಗಿರ್ತಕ್ಕಂಥ ತಪೋನಿಧಿ ಸಾಂಬ ಶಿವಯೋಗೀಶ್ವರರು ಮಹಾರಾಷ್ಟ್ರ ಪ್ರಾಂತವಾಗಿರ್ತಕ್ಕಂಥ ನಿಟ್ಟೂರ ಗ್ರಾಮದೊಳಗ ಜನ್ಮವನ್ನು ತಾಳಿದವರು. ನಿಟ್ಟೂರ ಗ್ರಾಮದೊಳಗ ಜನ್ಮವನ್ನು ತಾಳಿ ಲೋಕ ಸಂಚಾರವನ್ನು ಗೈದಿರತಕ್ಕಂಥ ಸಾಂಬ ಶಿವಯೋಗೀಶ್ವರರು ಸಲಗರದ ಮಠದ ಒಡೆಯರಾಗಿ ಪೂಜೆಯನ್ನು ಮಾಡುತ್ತಾ ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಸಲಗರ ಮಠದೊಳಗಿರುತ್ತಿರುವಂತಹ ಸಂದರ್ಭದೊಳಗ ಹುಟ್ಟೂರಾಗಿರ್ತಕ್ಕಂಥ ನಿಟ್ಟೂರಿನೊಳಗ ಪ್ಲೇಗ್ ಮಹಾರೋಗವನ್ನ ಬಂದಿರುವಂತಹ ಸಂದರ್ಭದೊಳಗ ಅಲ್ಲಿ ಅನೇಕ ಜನಗಳು ಸಾವಿಗೀಡಾಡುವ ಆಗುವಂತ ಸಂದರ್ಭದೊಳಗ ಆ ನಿಟ್ಟೂರಿನ ಗ್ರಾಮದ ಜನ ಬಂದು ಸಾಂಬ ಸಲಗರದ ಒಡೆಯ ಸಾಂಬ ಶಿವಯೋಗೀಶ್ವರ ಕೇಳ್ತಾರೆ, ಬುದ್ಧಿ, ಎಲ್ಲ ಜನ ರೋಗದಿಂದ ತತ್ತರಿಸಿ ಹೋಗ್ಯಾರ, ತಾವು ಆಶೀರ್ವಾದವನ್ನು ಮಾಡಬೇಕು, ತಾವು ಲಿಂಗ ಪೂಜಾ ನಿಷ್ಠರದಿರಿ ಅಂತ ತಿಳ್ಕೊಂಡು ಭಕ್ತರ ಭಕ್ತಿಯನ್ನು ಕೇಳಿಕೊಂಡಾಗ ಸಲಗರ್ಲಿಂತ ಮಹಾರಾಷ್ಟ್ರದೊಳಗಿರುವಂತ ನಿಟ್ಟೂರು ಗ್ರಾಮಕ್ಕೆ ಬಂದು ಆ ರೋಗಕ್ಕ ದಿನಾಲು ದಿನಾಲು ಜನ ಸಾಯ್ತಿರಬೇಕಾದ್ರ ಒಂದು ದಿವಸ ಏಕಕಾಲಕ್ಕ 19 ಜನ ಸತ್ತೋಗ್ಬಿಡ್ತಾರ. 19 ಜನ ಏಕಕಾಲಕ್ಕ ಮರಣವನ್ನಪ್ಪಿರುವಂತ ಸಂದರ್ಭದೊಳಗ ಆ ಸಾಂಬ ಶಿವಯೋಗೀಶ್ವರ ಬಂದು ನೋಡ್ತಾರೆ. 19 ಜನಗಳಿಗೆ ತಮ್ಮ ಕೃಪಾದೃಷ್ಟಿಯನ್ನು ಬೀರಿದಾಗ 19 ಜನಗಳಿಗೆ ಏಕಕಾಲಕ್ಕ ಪುನರ್ಜನ್ಮ ನೀಡಿರ್ತಕ್ಕಂಥವ್ರು ಸಾಂಬ ಶಿವಯೋಗೀಶ್ವರರು. ಅಂತ ಸಾಂಬ ಶಿವಯೋಗೀಶ್ವರ ಜಾತ್ರೆ ದಿನಾಂಕ ಜನವರಿ 14ರಂದು ಅವರ ಭವ್ಯವಾಗಿರ್ತಕ್ಕಂಥ ರಥೋತ್ಸವ ಕಾರ್ಯಕ್ರಮ ಇರ್ತದ. ಆ ರಥೋತ್ಸವ ಕಾರ್ಯಕ್ರಮವನ್ನ ಸಲಗರ ಮಠದ ಇಂದಿನ ಪ್ರಸ್ತುತ ಪೀಠಾಧಿಪತಿಗಳಾಗಿರ್ತಕ್ಕಂಥ ಲಿಂಗೈಕ್ಯರಾಗಬೇಕಾದ್ರ ಈ ಜಾತ್ರಾದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸಾಂಬ ಶಿವಯೋಗೇಶ್ವರ ಒಂದು ಭವಿಷ್ಯವಾಣಿ ನುಡಿದಿದ್ರು. ನಾವು ಲಿಂಗದೊಳಗಾದ ಬಳಿಕ, ಶಿವನಲ್ಲಿ ಬೆರೆತ ಬಳಿಕ ಮುಂದ 60 ವರ್ಷಕ್ಕ ನಾನೇ ಹುಟ್ಟಿ ಬರ್ತೀನಿ ಅಂತ ತಿಳ್ಕೊಂಡು ಏನು ಭವಿಷ್ಯವಾಣಿ ನುಡಿದಿದ್ರು. 60 ವರ್ಷ ಆದ ಬಳಿಕ ಇಂದಿನ ದಿನಮಾನದ ನಡೆದಾಡುವ ದೇವರಾಗಿ, ತ್ರಿಕಾಲ ಪೂಜಿತರಾಗಿ, ಸರ್ವಧರ್ಮದ ಭಕ್ತರನ್ನ ಸದಾವಕಾಲ ಪ್ರೀತಿಯಿಂದ ಮಾತನಾಡಿಸುವಂತ ಪೂಜ್ಯ ಪಾದರಾದ ತಪೋನಿಧಿ ದ್ವಿತೀಯ ಸಾಂಬ ಶಿವಯೋಗಿ ಶಿವಾಚಾರ್ಯರ ಪರಮ ಪಾವನ ಸಾನ್ನಿಧ್ಯದೊಳಗ ದಿನಾಂಕ 14ರಂದು ಸಾಂಬ ಶಿವಯೋಗೀಶ್ವರರ ಭವ್ಯವಾಗಿರ್ತಕ್ಕಂಥ ರಥೋತ್ಸವವನ್ನ kalburgi ಅನೇಕ ಜಿಲ್ಲೆಯ ಭಕ್ತರು, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಅನೇಕ ರಾಜ್ಯದ ಭಕ್ತಾದಿಗಳು ಬಂದು ಅಲ್ಲಿ ಹಳ್ಳಿಯೊಳಗಿರುವಂತ ಎಲ್ಲ ಭಕ್ತಾದಿಗಳು ನಂದಿಕೋಲ, ಪಲ್ಲಕ್ಕಿ, ಬಾಜೆ, ಭಜಂತ್ರೆ ಇವುಗಳಿಂದ ಭವ್ಯವಾಗಿರ್ತಕ್ಕಂಥ ಜಾತ್ರೆಯನ್ನ ಸಾಂಬ ಶಿವಯೋಗಿಗಳ ಅವತಾರಿ ಪುರುಷರಾಗಿರ್ತಕ್ಕಂಥ ಸಾಂಬಾವತಾರಿಗಳಾಗಿರ್ತಕ್ಕಂಥ ದ್ವಿತೀಯ ಸಾಂಬ ಶಿವಯೋಗಿ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದೊಳಗ ಈ ಸಾಂಬ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ನಡೀತದ. ವಿಶೇಷವಾಗಿ 14ರಿಂದ 18ರವರೆಗೂ ಆ ದನಗಳ ಜಾತ್ರೆ, ಜನವರಿ 16ರಂದು ಸಾಂಬ ಶಿವಯೋಗೀಶ್ವರರ ಶಾಲೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, 18ರಂದು ಈ ಜಾತ್ರಾ ಮಹೋತ್ಸವದ ಪುಣ್ಯ ಪುರುಷ ಸಾಂಬ ಶಿವಯೋಗೀಶ್ವರ ಪಲ್ಲಕ್ಕಿ ಉತ್ಸವ ನಡೀತದಂತ ತಮ್ಮೆಲ್ಲರ ಮೂಲಕವಾಗಿ ಸಮಸ್ತ ಭಕ್ತಾದಿಗಳಲ್ಲಿ ಕೋರ್ತಾ ಇದ್ದೇವೆ.